ಬನ್ನೇರುಘಟ್ಟ ಸರ್ಕಲಲ್ಲಿ ನಾವು ಕುಶಾಲ್ ಜಾಯ್ ಟಾಯ್ ವರ್ಲ್ಡ್ ಅಂತ ಮಕ್ಕಳು, ಚಿಕ್ಕ ಮಕ್ಳಿಗೆ ಎಲೆಕ್ಟ್ರಿಕಲ್ ಟಾಯ್ಸ್ ಏನಿದೆ
ಮಕ್ಕಳಿಗೆ ಉಪಯೋಗ ಆಗುವಂಥ ವಸ್ತುಗಳು ಪ್ರತಿಯೊಂದು ನಮ್ಮಲ್ಲಿದೆ.
ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಯಾವುದೋ ಈ ಥರ ಒಂದು ಶಾಪ್ ಇರಲಿಲ್ಲ.
ಎಲ್ಲರೂ ದಯವಿಟ್ಟು ಪ್ರೋತ್ಸಾಹ ನೀಡಿ ಬಂದು ಒಂದ್ಸತಿ ನೋಡಿ, ನಿಮ್ಗೆ ಬೆಲೆ ಒಪ್ಪಿಗೆ ಆದರೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಎಲ್ಲರನ್ನೂ.
90ರ ದಶಕದಿಂದ ಈಚೆಗೆ ಮಕ್ಕಳೆಲ್ಲರೂ ಕೂಡ ಆಧುನಿಕವಾದಂತಹ ಆಟಿಕೆಗಳಲ್ಲಿ ಆಟ ಆಡೋದಕ್ಕೆ ಹೆಚ್ಚು ಇಷ್ಟಪಡ್ತಾರೆ. 90ರ ಹಿಂದೆ ಮಣ್ಣಿನಲ್ಲಿ ಆಟ ಆಡುವಂಥದ್ದು, ಹಾಗೆಯೇ ಬಯಲು ಪ್ರದೇಶದಲ್ಲಿ ಹೆಚ್ಚು ಆಟ ಆಡೋದ್ರಲ್ಲಿ ತೊಡಗುಕೊಳ್ತಾ ಇದ್ರು. ಆದ್ರೆ ಇವತ್ತು ಆಧುನಿಕ ಪ್ರಪಂಚ, ಮಕ್ಕಳಲ್ಲೂ ಕೂಡ ಹೆಚ್ಚು ಆಧುನಿಕತೆ ಬರ್ತಾ ಇದೆ. ಮಕ್ಕಳಿಗೆ ಎಲೆಕ್ಟ್ರಾನಿಕ್ ಉಪಕರಣಗಳು ಅಂತಂದ್ರೆ ಎಲ್ಲಿಲ್ಲದ ಆಸೆ ಮತ್ತು ಇಷ್ಟಪಡ್ತಾರೆ, ಅವುಗಳಲ್ಲಿ ಕಾಲ ಕಳೀತಾರೆ. ಹಾಗಾಗಿ ಆಧುನಿಕವಾದಂತಹ ಆಟೋಪಾಟಿಕೆಗಳು ಅಂದ್ರೆ ಮಕ್ಕಳಿಗೆ ಆಟ ಆಡಲು ಬೇಕಾಗಿರ್ತಕ್ಕಂತಹ ಎಲೆಕ್ಟ್ರಾನಿಕ್ ಐಟಮ್ಗಳು, ಹಾಗೆಯೇ ಬೈಕ್ಗಳು, ಸೈಕಲ್ಗಳು ಹಾಗೂ ಇನ್ನಿತರೆ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ನಾವು ಹೊರಗಡೆ ಹೋಗಿ ಖರೀದಿ ಮಾಡ್ಕೊಂಡು ಬರ್ಬೇಕಾಗಿತ್ತು. ಅಲ್ಲಿ ಯಾವುದೇ ಗ್ಯಾರಂಟಿ ಕೂಡ ಸಿಗ್ತಿರ್ಲಿಲ್ಲ, ಬೆಲೆಗಳು ಕೂಡ ದುಬಾರಿಯಾಗಿತ್ತು. ಈಗ ನಿಮಗೆ ಕೂಗಳತೆ ದೂರದಲ್ಲೇ ಇರ್ತಕ್ಕಂತಹ ಬನ್ನೇರುಘಟ್ಟ ವೃತ್ತದಲ್ಲಿಯೇ ಆಧುನಿಕವಾದಂತಹ ನೂತನ ತಂತ್ರಜ್ಞಾನವನ್ನು ಹೊಂದಿರತಕ್ಕಂತಹ ಮಕ್ಕಳಿಗೆ ಹೆಚ್ಚು ಇಷ್ಟವಾಗುವಂತಹ ಆಟದ ವಸ್ತುಗಳು ಸಿಗುವಂತಹದ್ದೇ ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ನಲ್ಲಿ. ಇಲ್ಲಿ ಎಲ್ಲ ರೀತಿಯಾದಂತಹ ಎಲೆಕ್ಟ್ರಾನಿಕ್ ವಸ್ತುಗಳು, ಸೈಕಲ್ಗಳು, ಬೈಕ್ಗಳು ಮತ್ತು ಮಕ್ಕಳಿಗೆ ಹೆಚ್ಚು ಜ್ಞಾನಾರ್ಜನೆ ಆಗುವಂತಹ ಆಧುನಿಕವಾದಂತಹ ಆಟದ ವಸ್ತುಗಳು ಇಲ್ಲಿ ದೊರೆಯುತ್ತಿದೆ. ಈ ಒಂದು ಮಳಿಗೆಯನ್ನ ಆಧುನಿಕವಾಗಿ ವಿನ್ಯಾಸಗೊಳಿಸಿರುವಂತಹ ಕೊಪ್ಪಗೇಟ್ನ ಸುನೀಲ್ ರವರು ಹಾಗೆಯೇ ಶ್ರೀಮತಿ ಕಾವ್ಯರವರ ಮಾಲೀಕತ್ವದಲ್ಲಿ ಈ ಒಂದು ಅಂಗಡಿ ಆರಂಭವಾಗಿದೆ. ಇಲ್ಲಿ ಎಲೆಕ್ಟ್ರಿಕ್ ಹಾಗೂ ಪೆಟ್ರೋಲ್ ಇಂಜಿನ್ ಬೈಸಿಕಲ್ಸ್, ಬೈಸಿಕಲ್ಗಳು ಹಾಗೂ ನೂತನವಾದಂತಹ ಎಲ್ಲ ರೀತಿಯಾದಂತಹ ವಸ್ತುಗಳು ದೊರೆಯುತ್ತದೆ. ಈ ಒಂದು Kushal toy Joy Shrikrishna temple ಸಮೀಪದಲ್ಲಿಯೇ ಆರಂಭವಾಗಿದೆ. ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಜಿಗಣಿಯ ಮಾಜಿ ಪುರಸಭೆಯ ಸದಸ್ಯರಾದಂತಹ ಶಿವರಾಜ್ ರವರು, ರವಿ, ಮಂಜುನಾಥ್, ಲೋಕೇಶ್ ಹಾಗೆಯೇ ಬನ್ನೇರುಘಟ್ಟದ ಸೂರಿ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಒಂದೊಂದು ಆಟದ ವಸ್ತುವನ್ನ ನೋಡ್ತಾ ಇದ್ರೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು. ಮಕ್ಕಳು ಹೆಚ್ಚು ಇಷ್ಟಪಡುವಂತಹ ವಸ್ತುಗಳು, ಹಾಗೆಯೇ ದೊಡ್ಡವರು ಕೂಡ ಈ ಒಂದು ವಸ್ತುಗಳನ್ನ ನೋಡ್ತಾ ಇದ್ರೆ ಅವರೇ ಬೆರಗಾಗ್ಬೇಕು ಆ ರೀತಿಯಾದಂತಹ ವಸ್ತುಗಳು. ಅದೆಲ್ಲದ ಒಂದು ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಅರೆ, ಇದ್ಯಾವುದೋ ನಾವು ಆಧುನಿಕ ಲೋಕಕ್ಕೆ ಬಂದಿದ್ದೇವೋ ಅಥವಾ ಯಾವುದೋ ಹೈಟೆಕ್ ನಗರಿಗೆ ಬಂದ್ಬಿಟ್ಟಿದೀವಾ? ಈ ಒಂದು ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ಇದ್ಯಾವುದು ದೂರದ ಊರಿನಲ್ಲಿಲ್ಲ, ಬದಲಿಗೆ ಬನ್ನೇರುಘಟ್ಟ ವೃತ್ತಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಶ್ರೀ ಕೃಷ್ಣ ಟೆಂಪಲ್ಗೆ ಸಮೀಪವಿರುವಂತಹ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿನ ಈ ಒಂದು ಕುಶಾಲ್ ಟಾಯ್ ಜಾಯ್ ಅಂಗಡಿ ನೂತನವಾದಂತಹ ಮಳಿಗೆ ಆರಂಭಗೊಂಡಿದೆ. ಇಲ್ಲಿ ಪುಟ್ಟ ಕಂದಮ್ಮಗಳಿಂದ ಹಿಡಿದು 15 ವರ್ಷದ ವಯಸ್ಸಿನ ಎಲ್ಲ ಮಕ್ಕಳಿಗೂ ಕೂಡ ಬೇಕಾಗುವಂತಹ ಎಲ್ಲ ರೀತಿಯಾದಂತಹ ಆಟದ ವಸ್ತುಗಳು ಇಲ್ಲಿ ಸಿಗುತ್ತದೆ. ಅದರಲ್ಲೂ ಎಲೆಕ್ಟ್ರಿಕ್ ವಸ್ತುಗಳು ಅಂದ್ರೆ ಒಮ್ಮೆ ಚಾರ್ಜ್ ಮಾಡಿಕೊಂಡು ಅದನ್ನು ಬಳಸಬಹುದಾಗಿದೆ. ಹಾಗೆಯೇ ಸೈಕಲ್ಗಳು, ಹಾಗೆಯೇ ಬೈಕ್ಗಳು, ಮೊಪೆಡ್ಗಳು, ಇನ್ನಿತರೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನೋಡ್ತಾ ಇದ್ರೆ ನಾವೇ ನಿಬ್ಬೆರಗಾಗುವಂತಹ ರೀತಿಯಲ್ಲಿ ವಿನ್ಯಾಸಗೊಂಡಿದೆ. ಅದೆಲ್ಲದರ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಮಾಲೀಕರು ಏನ್ ಹೇಳಿದ್ರು ಅಂತೀರಾ, ಅದೆಲ್ಲವನ್ನು ಕೂಡ ನೋಡಿ ಬರೋಣ ಬನ್ನಿ.
ಓಂ ಯಾಗಮಂಡಮಂ ದೇಗೋರ್ನಿಮಿಷಸ್ಯ ಆವಾಪಪಾನ್ ಗಂಧ ಗಂಧಪಾನ ಸಮನಸಾ ಸಮನಸಾ ಪಾನಕೆ ಚಕ್ರಾಜ್ಮೇ ಸಹಸ್ರಜ್ವಾಲಾಯನಿಂ ತನ್ನೋ ಪುಂಡರೀಕಾಕ್ಷ ಪ್ರಚೋದಯಾತ್. ವರ್ಣದೇವತಾಂ ಕುಂಕುಮಚೂರ್ಣಂ ಸಮರ್ಪಯಾಮಿ. ಆನಂದಧೂಪಮಾಗ್ರಾಪಯಾಮಿ. ದಶಾಪೋಯಂ ಪ್ರತಿಷ್ಠಾ ವೇದ ವೇದ್ಯಾಂತ ವೇದ್ಯಾಯ
ಪುಟ ಹಿಂದೆ ಬರೋ, ಹಿಂದೆ ಬರೋ, ಬಂದ್ಬಿಡು.
ಯತ್ರ ಪೂರ್ವೇ ಸಾಧ್ಯಾ ಸಂತು ದೇವಾ ತದೇನೋಕ್ತೆ ಸರ್ವಂ ಜಯತೆ. ಓಂ ಮಂಗಳರಾಜನಂ.
అంటే ఉండు, చూస్తా ఉండు, చూస్తా ఉండు.
ದಲ್ಲಿ ನಾವು ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ಅಂದ್ಬಿಟ್ಟು ಏನು ಓಪನ್ ಮಾಡಿದ್ದೀರಿ, ಮೇನ್ ಕಾರಣ ಏನಂದರೆ ಈ ಸರೌಂಡಿಂಗಲ್ಲಿ ಎಲ್ಲೂ ಯಾರೂ ಕೂಡ ಮಾಡಿರಲಿಲ್ಲ, ಬಟ್ ನಾವು ಮಾಡಿದ್ದೀರಿ. ಇದೊಂದು ಪ್ರಯತ್ನ. ಆಮೇಲೆ ನಾವು ಮೇಡ್ ಇನ್ ಇಂಡಿಯಾ, ಯಾವುದೇ ಕಾರಣಕ್ಕೂ ಚೈನಾ ಐಟಮ್ ಅಂತೂ ಇಲ್ಲಿ ಇದು ನಾವು ಮಾರೋದಿಲ್ಲ. ಮೇಡ್ ಇನ್ ಇಂಡಿಯಾ, ಮಕ್ಕಳಿಗೆ ಉಪಯೋಗ ಆಗುವಂಥ ವಸ್ತುಗಳು ಪ್ರತಿಯೊಂದು ನಮ್ಮಲ್ಲಿದೆ. ಆಮೇಲೆ ಇದೇ ಥರ ಮುಂದಕ್ಕೆ ನಾವು ಇನ್ನೂ ದೊಡ್ಡದಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀರಿ. ಹಾಗೆ ನಾವು ಸ್ನೇಹಿತರೆಲ್ಲ ಸೇರಿ ಒಂದು ಫ್ರೆಂಡ್ಸ್ ಆಲ್ ಇನ್ ಫ್ರೆಂಡ್ಸ್ ಅಂದ್ಬಿಟ್ಟು ಒಂದು ಗ್ರೂಪ್, ಒಂದು ಆ್ಯಪನ್ನು ತೆರಿಬೇಕಂತ ಒಂದು ಮುಂದಕ್ಕೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಅದಕ್ಕೆ ಶಿವರಾಜು ಮತ್ತು ನಮ್ಮ ಸ್ನೇಹಿತರು ಆದಂಥವ್ರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಅದನ್ನು ನಾವು ಮಾಡ್ಬೇಕು ಅಂದ್ಕೊಂಡಿದ್ದೀರಿ. ಅದರಲ್ಲಿ ಏನಂತೆ ಅಂದರೆ ಪ್ರತಿಯೊಂದು ಐಟಮು, ಒಂದು ಮನೆ ಕಟ್ಟೋದ್ರಿಂದ ಹಿಡ್ದು ಮತ್ತು ಸಾಫ್ಟ್ವೇರ್ ಉದ್ಯೋಗಿಗಳು ಇವಾಗ ಮನೆಯಲ್ಲಿರ್ತಾರೆ, ಅವ್ರಿಗೆ ಬೇಕಾದಂಥ ವಸ್ತುಗಳನ್ನ ಅವ್ರು ಕೊಂಡ್ಕೊಳಕ್ಕಾಗೋದಿಲ್ಲ. ಅದನ್ನ ನಾವೇ ಅವ್ರಿಗೆ ಪರ್ಚೇಸ್ ಮಾಡಿ ಒಂದು ಪ್ಯಾಕೇಜನ್ನು ಕೊಡಬೇಕಂತ ಒಂದು ಮುಂದಕ್ಕೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಆ ಆ್ಯಪಲ್ಲಿ ಪ್ರತಿಯೊಂದು 22 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಏನೇನು ಬೇಕೋ ಪ್ರತಿಯೊಂದು, ಒಂದು ಅಕ್ಕಿ ಕಾಳಿಂದ ಹಿಡ್ದು ದೊಡ್ಡವರೆಗೂ ಏನು ಸಿಗುತ್ತೆ ಎಲ್ಲನೂ ಆ ಆ್ಯಪಲ್ಲಿ ಸಿಗುತ್ತೆ. ಅದನ್ನ ನಾವು ಮುಂದಕ್ಕೆ ತರಬೇಕು ಅಂತ ನಾವು ಈಗ ಮಾತುಕತೆಯಲ್ಲಿ ಇದ್ದೀರಿ. ಅದನ್ನ ಪ್ರಯತ್ನದ ಮಾಡ್ತೀರಿ. ಮತ್ತು ಅದನ್ನ ಅತಿ ಶೀಘ್ರದಲ್ಲೇ ನಾವು ಈ ನಮ್ಮ ಆನೇಕಲ್ ತಾಲೂಕಲ್ಲೇ ಫಸ್ಟ್ ನಾವು ಮಾಡಬೇಕಂತ ಅಂದ್ಕೊಂಡಿದ್ದೀರಿ, ಮಾಡೇ ಮಾಡ್ತೀರಿ. ಅದಕ್ಕೆ ಸಹಕಾರ ನಮ್ಮ ಶಿವರಾಜ್ ಅವರು ಮತ್ತು ನಮ್ಮ ಸ್ನೇಹಿತರು ಅವರೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅದು ಮೀಟಿಂಗೆಲ್ಲ ಮಾಡಿದ್ದೀರಿ. ಆಮೇಲೆ ಈ ಅಂಗಡಿನ ನೀವು ಪ್ರೋತ್ಸಾಹ ಕೊಡಿ. ಆಮೇಲೆ ಇದೇ ರೀತಿ ನಿಮ್ಮ ಹುಡುಗನ್ನ, ನಿಮ್ಮ ಗ್ರಾಮದವ್ರನ್ನ ಬೆಳೆಸಿ ಹಾಗೂ ಇಲ್ಲಿರೋರನ್ನ ಬೆಳೆಸಿ.
ಸುನೀಲ್ ತನ್ನ ಮಾತನ್ನ ಮುಂದುವರಿಸಿ, ಗ್ಯಾರಂಟಿ ಕೂಡ ನಾವು ಕೊಡ್ತೇವೆ, 6 ತಿಂಗಳ ಗ್ಯಾರಂಟಿ ಯಾವುದೇ ಮಳಿಗೆಯವರು ಕೊಡೋದಿಲ್ಲ, ಅಥವಾ ಸ್ಪೇರ್ ಪಾರ್ಟ್ಸ್ ಹೋಗ್ಬಿಟ್ರೆ ಅದನ್ನ ನಾವೇ ತಂದು ಕೊಡ್ತೇವೆ ಎನ್ನುವ ಮಾತನ್ನು ಕೂಡ ಹೇಳ್ತಾರೆ. ಈ ಒಂದು ಮಾತುಗಳನ್ನ ಇನ್ನಷ್ಟು ವಿಸ್ತಾರವಾಗಿ ಕೇಳೋಣ ಬನ್ನಿ.
ನೀವು ಎಲ್ಲೋ ಹೋಗಿ ತರೋದ್ರಿಂದ ಮೋಸ ಹೋಗೋದ್ರಿಂದ ನಿಮ್ಗೆ ಗೊತ್ತಾಗೋದಿಲ್ಲ. ಬ್ಯಾಟ್ರಿ, ಆಮೇಲೆ ಪ್ರತಿಯೊಂದು ಬಿಡಿ ಭಾಗಗಳೆಲ್ಲ ಇಲ್ಲೇ ಸಿಗುತ್ತೆ. ಆಮೇಲೆ ಏನೇ ಹೋದರೂ ನಾವೇ ನಿಮಗೆ ಸರಿ ಮಾಡಿಕೊಡ್ತೀರಿ. ಮತ್ತು ಯಾರೂ 6 ತಿಂಗಳು ಗ್ಯಾರಂಟಿ ಕೊಡೋಲ್ಲ, ನಾನು 6 ತಿಂಗಳು ಗ್ಯಾರಂಟಿ ಕೊಡ್ತೀನಿ. ಮತ್ತು ಮಕ್ಕಳಿಗೆ ಬೇಕಾದಂಥ ವಸ್ತುಗಳಿಗೆಲ್ಲನೂ ಏನು ಬೇಕೋ ನಮಗೆ ಒಂದು ಇದು ಇವಾಗ ಗೊತ್ತಾಗ್ಬಿಟ್ರೆ ನಾವು ಅದನ್ನೂ ತರ್ಸಿಕ್ತೀರಿ. ಎಲ್ಲ ಥರ ವಸ್ತುಗಳನ್ನ ನಾವು ಡಿಸ್ಪ್ಲೇ ಮಾಡ್ತೀರಿ ಮತ್ತು ಅವ್ರಿಗೆ ಕೊಡ್ತೀರಿ.
ಆಧುನಿಕವಾದಂತಹ ಎಲ್ಲ ರೀತಿಯಾದಂತಹ ಆಟದ ವಸ್ತುಗಳು ಇಲ್ಲಿ ಸಿಗುತ್ತಿವೆ. ಅದು ಕೂಡ ಕೈಗೆಟುಕುವ ಬೆಲೆಯಲ್ಲಿ ಸಿಗೋದ್ರಿಂದ ನೀವು ಕೂಡ ಒಮ್ಮೆ ಭೇಟಿ ನೀಡಿದ್ರೆ ಸಾಕು, ನಿಮ್ಮ ಮಕ್ಕಳನ್ನು ಎಲ್ಲೋ ದೂರದ ಊರಿಗೆ ಕರೆದೊಯ್ದು ಅಲ್ಲಿಂದ ತೆಗೆದುಕೊಂಡು ಬರೋದಕ್ಕಿಂತ ಇಲ್ಲೇ ಬರ್ತ್ಡೇ ಗಿಫ್ಟ್ಗಳನ್ನ ನೀಡಬಹುದು. ಇಲ್ಲವೇ ಬೇರೆ ರೀತಿಯಾದಂತಹ ಸಮಯಗಳಲ್ಲೂ ಕೂಡ ಗಿಫ್ಟ್ಗಳನ್ನ ನೀಡುವುದಕ್ಕೆ ಹಿಂದೆ ಭೇಟಿ ನೀಡಿ ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ಗೆ. ಈ ಸಂದರ್ಭದಲ್ಲಿ ಇದರ ಮಾಲೀಕರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮತ್ತು ಬನ್ನೇರುಘಟ್ಟ ಸರ್ಕಲಲ್ಲಿ ನಾವು ಕುಶಾಲ್ ಜಾಯ್ ಟಾಯ್ ವರ್ಲ್ಡ್ ಅಂತ ಮಕ್ಕಳು, ಚಿಕ್ಕ ಮಕ್ಳಿಗೆ ಎಲೆಕ್ಟ್ರಿಕಲ್ ಟಾಯ್ಸ್ ಏನಿದೆ, electrical jeep, bike, ATV bike, stroke bike, ಈ ಥರ ಏನಿದೆ ಅದನ್ನೆಲ್ಲ ಓಪನ್ ಮಾಡಿದ್ದೀವಿ.
ಏನಂದರೆ ಮಕ್ಕಳಿಗೆ ಏನಾದರೂ ಫಂಕ್ಷನು, ಪಾರ್ಟಿ, ಗಿಫ್ಟ್ ಮಾಡಬೇಕಂದ್ರೆ ಮೆಜೆಸ್ಟಿಕ್ಗೆ ಹೋಗಿ ತೊಗೊಂಡು ಬರಬೇಕಿತ್ತು. ಮತ್ತು ಇಲ್ಲಿ ಸರೌಂಡಿಂಗಲ್ಲಿ ಎಲ್ಲೂ ಹೋಲ್ಸೇಲ್ ಪ್ರೈಸ್ಗೆ ಬೆಸ್ಟ್ ಕ್ವಾಲಿಟಿ ಎಲೆಕ್ಟ್ರಿಕಲ್ ಈ ಥರ ವೆಹಿಕಲ್ನ ಯಾರೂ ಕೊಡ್ತಿರ್ಲಿಲ್ಲ. ನಾವು ಇವತ್ತು ಈ ದಿನ ಹೊಸ್ದಾಗಿ ಏನೋ ಆರಂಭ ಮಾಡಿದ್ದೀವಿ, ಹೊಸ ಪ್ರಯತ್ನ ಮಾಡಿದ್ದೀವಿ. ಎಲ್ಲರೂ ದಯವಿಟ್ಟು ಪ್ರೋತ್ಸಾಹ ನೀಡಿ ಬಂದು ಒಂದು ಸತಿ ನೋಡಿ, ನಿಮ್ಗೆ ಬೆಲೆ ಒಪ್ಪಿಗೆ ಆದರೆ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲರನ್ನೂ.
ಪುಟ ಹಿಂದೆ ಬರೋ, ಹಿಂದೆ ಬರೋ, ಬಂದ್ಬಿಡು.
पूर्वे साध्या सन्तु देवाः ते सर्वं क्रियते। ॐ मङ्गलराजनं।
అంటే ఏమి ఉండు, చూస్తా ఉండు, చూస్తా ఉండు.
ಹಾಗೆ ಈ ಒಂದು ಮಳಿಗೆಯ ಆರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದ ಸುನೀಲ್ ರವರ ಸ್ನೇಹಿತರುಗಳು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸುನಿಲ್ ಅವರು ಬನ್ನೇಘಟ್ಟ ಸರ್ಕಲ್ನಲ್ಲಿ ಮಾರುತಿ ಜಿಮ್ ಕೆಳಗಡೆ ಕುಶಾಲ್ ಟಾಯ್ ಆ್ಯಂಡ್ ಜಾಯಿಂಟ್ ವರ್ಲ್ಡನ್ನು ಇವತ್ತು ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಯಾವುದೂ ಈ ಥರ ಒಂದು ಶಾಪ್ ಇರಲಿಲ್ಲ. ಪ್ರತಿಯೊಂದಕ್ಕೂ ನಮ್ಮ ಆನೇಕಲ್ ತಾಲೂಕು ಜನತೆ ಬನ್ನೇಘಟ್ಟ, ಜಿಗಣಿ, ಆನೇಕಲ್ ಪ್ರತಿಯೊಂದು ಒಬ್ಬರು ಸಿಟಿಗೆ ಹೋಗ್ಬೇಕಾಯ್ತು. ಎಲ್ಲ ಯೂಟ್ಯೂಬ್ಗಳು ಅದು ಇದು ನೋಡಿಕೊಂಡು ಸಿಟಿ ಅಲ್ಲಿ ಇಲ್ಲಿ ಹುಡುಕ್ತಾಯಿದ್ರು, ಯಾರು ಸಿಗ್ತಾ ಇರಲಿಲ್ಲ ಒಳ್ಳೆ ಪ್ರೈಸ್ಗೆ. ಇವತ್ತು ಬನ್ನೇಘಟ್ಟದಲ್ಲೇ ನಮ್ಮ ಕೈಗೆಟ್ಕೋ ದೂರದಲ್ಲೇ ಮಕ್ಕಳ ಬೈಸಿಕಲ್ ಆಗ್ಬೋದು, ಎಲೆಕ್ಟ್ರಿಕಲ್ ಬೈಕ್ಗಳಾಗ್ಬೋದು, ಕಾರ್ಗಳು ಚಿಕ್ಕ ಮಕ್ಕಳಿಗೆ ಪ್ರತಿಯೊಂದು ಎಲೆಕ್ಟ್ರಿಕಲ್ ಐಟಮ್ಗಳು ಮಕ್ಕಳಿಗೋಸ್ಕರನೇ ಇವತ್ತು ತೆರೆದಿದ್ದಾರೆ ಹೊಸದಾಗಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ. ಇದರ ಸದುಪಯೋಗನ ಪ್ರತಿಯೊಬ್ಬರು ಪೋಷಕರು ಪಡ್ಕೊಂಡು ಮಕ್ಕಳಿಗೆ ಅವ್ರಿಗೊಂದು ಪ್ರೋತ್ಸಾಹ ನೀಡುವ ಮುಖಾಂತರ ಈ ಒಂದು ಎಲೆಕ್ಟ್ರಿಕಲ್ ಬೈಕು ಮತ್ತು ಕಾರ್ಗಳನ್ನ ಅವ್ರಿಗೊಂದು ನೀಡುವ ಮುಖಾಂತರ ಕಡಿಮೆ ಬೆಲೆಯಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಇವತ್ತು ನಮ್ಮ ಬನ್ನೇಘಟ್ಟದಲ್ಲಿ ನೀಡ್ತಾ ಇದ್ದಾರೆ. ಅವ್ರು ಪ್ರತಿಯೊಬ್ಬ ಪೋಷಕರು ಬಂದು ರೇಟ್ಗಳನ್ನ ವಿಚಾರಿಸ್ಕೊಂಡು ಅವರು ಒಪ್ಪಿಗೆ ಹಾಕ್ಕೊಂಡು ತಗೊಂಡು ಈ ಒಂದು ನಮ್ಮ ಸ್ನೇಹಿತನ ಈ ಒಂದು ಶಾಪ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ, ಇನ್ನೊಂದು 2-3 ಶಾಪ್ ಓಪನ್ ಮಾಡಲಿ ಅಂತ.
ಒಟ್ಟಿನಲ್ಲಿ ಬನ್ನೇರುಘಟ್ಟಕ್ಕೆ ಹೋದ್ರೆ ಸಾಕು, ಒಂದು ನಾವು ಸಫಾರಿಯನ್ನ ನೋಡಬಹುದು, ಝೂ ನೋಡಬಹುದು, ಅದೇ ರೀತಿ ಚಂಪಕಧಾಮ ಮಂದಿರವನ್ನ ನೋಡ್ಕೊಂಡು ಈ ಒಂದು ಕುಶಾಲ್ ಟಾಯ್ ಜಾಯ್ಗೆ ಬರಬಹುದು. ಇದು ಪೊಲೀಸ್ ಠಾಣೆ ಹಿಂಭಾಗದಲ್ಲಿನ ಶ್ರೀಕೃಷ್ಣ ಟೆಂಪಲ್ಗೆ ಹೊಂದಿಕೊಂಡಿರ್ತಕ್ಕಂಥ ಸ್ಥಳದಲ್ಲಿ ಕುಶಾಲ್ ಟಾಯ್ ಜಾಯ್ ವರ್ಲ್ಡ್ ಆರಂಭಗೊಂಡಿದೆ. ಹಿಂದೆ ಭೇಟಿ ನೀಡಿ ನಿಮಗೆ ಇಷ್ಟವಾಗುವಂತ ವಸ್ತುಗಳನ್ನ ಖರೀದಿಸಿ. ಇನ್ನೂ ಹೆಚ್ಚಿನ ವಿವರಣೆಗಳು ಬೇಕು ಅಂತಂದ್ರೆ ಈ ಒಂದು ದೂರವಾಣಿ ಸಂಖ್ಯೆಗೂ ಕೂಡ ಕರೆ ಮಾಡಿ ಹೆಚ್ಚಿನ ವಿವರಣೆಗಳನ್ನ ಪಡೆದುಕೊಳ್ಳಬಹುದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.